ನೆಕ್ಸ್ಟ್ ಯಾವುದೋ ಬೇರೆ ಶಾಲೆ ಆಯ್ಕೆ ಮಾಡ್ಕೊಂಡು ಅಲ್ಲಿ ಕೊಡ್ತೀವಿ ಅಷ್ಟೇ, ಆಯ್ತಾ? ದಯವಿಟ್ಟು ಎಲ್ಲರೂ ಸದುಪಯೋಗ ಪಡ್ಕೋಬೇಕು. ಪಡ್ಕೊಂತೀರಾ? ಹಾ, ಆಯ್ತಾ? ಈಗ ನಾವು ವಿತರಣೆ ಮಾಡ್ತೇವೆ. ಆಮೇಲೆ ಅದಾದ್ಮೇಲೆ ನೋಡಿ ಮಾತಾಜಿ ಅವ್ರಿಗೆ ಎಷ್ಟು ಕಾಳಜಿ ಇತ್ತಂದ್ರೆ, ಮಕ್ಳಿಗೆ ಏನಾದ್ರು ಹೊಟ್ಟೆ ತುಂಬುವ ಐಟಮ್ ಕೊಡು ಯತೀಶು, ಬೇಕಾದ್ರೆ ಸ್ವಲ್ಪ ಕಾಸ್ಟ್ಲಿ ಆಗಲಿ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಕ್ರೀಮ್ ಬನ್ನನ್ನ ಪ್ರತಿಯೊಬ್ಬರಿಗೂ ಆಶ್ರಮದ ಕಡೆಯಿಂದ ಕೊಡ್ತಾ ಇದ್ವಿ.
ಇವರು ಸಣ್ಣ ಸ್ವೀಟ್ ತಗೋಬೇಕಂತಿದ್ರು, ಮಾತಾಜಿ ಇಲ್ಲ ಇಲ್ಲ ಮಕ್ಳಿಗೆಲ್ಲ ಹೊಟ್ಟೆ ತುಂಬಬೇಕು.
ಹಾ, ಹೊಟ್ಟೆ ತುಂಬಬೇಕು ಅಂತ, ಆಯ್ತಾ? ಹಾ, ಕೊನೆಯಲ್ಲಿ ಸ್ವೀಟ್ ಅನ್ನು ಕೊಡ್ತೇವೆ. ಆಮೇಲೆ ತಿಂದು ಅದ್ರ ಕ್ರೀಮ್ ಎಲ್ಲ ಇರುತ್ತಲ್ಲ, ಅವ್ರಿಗೆ ಇವ್ರಿಗೆ ಬಳ್ಕೊಂಡು ಹೋಗ್ಬೇಡ್ರಿ. ಯಾರಪ್ಪ ಹಿಂಗ್ ಮಾಡಿದಾರೆ ಯಾರು ಅಂದ ಮನೆ ಪೇರೆಂಟ್ಸ್ ಎಲ್ಲ ಬೈಸ್ಬೇಡ್ರಿ. ಅದು ಫಸ್ಟ್ ಬರೋದು ಟೀಚರ್ಸಿಗೆ ಬೈತಾರೆ, ಆಮೇಲೆ ಕೊಟ್ಟ ಕೊಟ್ಟೋದ್ರಿಗೆ ಬೈತಾರೆ, ಆಮೇಲೆ ನಿಮಗೆ ಬೈತಾರೆ ಅಲ್ವಾ? ಆ ಎಲ್ಲ ಬಟ್ಟೆ ಬಳ್ಕೊಳೋದು, ಕ್ರೀಮ್ನ ಕೆನ್ನಿಗೆ ಬಳ್ಕೊಳೋದು, ತಲೆಗೆ ಬಳ್ಕೊಳೋದು ಎಲ್ಲ ಮಾಡ್ಬೇಡ್ರಿ, ಆಯ್ತಾ? ಯಾರು ಹಂಗ್ ಮಾಡ್ಬಾರ್ದು. ಮಾಡ್ತೀರಾ? ಮಾಡ್ತೀರಾ? ಹಾ. ಆಮೇಲೆ ನೋಡಿ, ಪೇರೆಂಟ್ಸ್ ಯಾರಿಗೂ ಬೈಬಾರ್ದು, ನಮಗೂ ಬೈಬಾರ್ದು, ಟೀಚರ್ಸ್ಗೂ ಬೈಬಾರ್ದು, ಯಾರಿಗೂ ಬೈಬಾರ್ದು, ಆಯ್ತಾ? ಹಾಗಾಗಿ ವಸ್ತುಗಳನ್ನ ನೀಟಾಗಿ ಇಟ್ಕೊಂಡು ಹೋಗ್ಬೇಕು. ಬ್ರೆಡ್ನ ಕ್ರೀಮ್ ಬನ್ನ ನೀಟಾಗಿ ತಿನ್ಕೊಂಡು ಕೈ ತೊಳ್ಕೊಂಡು ಹೋಗ್ಬೇಕು, ಆಯ್ತಾ? ನೀವು ಅಂಗಿ ಬಳ್ಕೊಳೋದು, ಆ ತಲೆಗೆ ಬಳ್ಕೊಳೋದು, ಮುಖಕ್ಕೆ ಬಳ್ಕೊಳೋದು, ಅವಾಗ ಅವಳಿಗೆ ಬಳಿಯೋದು ಇವ್ಳಿಗೆ ಬಳಿಯೋದು ಅವಂಗೆಲ್ಲ ಮಾಡ್ಬಾರ್ದು, ಆಯ್ತಾ? ಅವೆಲ್ಲ ಮಾಡ್ಬಾರ್ದು. ಮಾಡ್ತೀರಾ ಮಾಡಲ್ಲ? ಹಾ, ಆಯ್ತಾ? ಆಮೇಲೆ ಈ ಕಾರ್ಯಕ್ರಮ ಆದ ನಂತರ ನಾವು ಭಾರತೀಯಮ್ಮ ಮತ್ತು ನಾವೆಲ್ಲ ಬರ್ತೀವಿ ಆ ಮನೆ ಮನೆಗಳಿಗೆ. ಈ ನಿಮ್ಮ ಮನೆಗಳಿಗೆ ತೋರಿಸ್ತಾ ಹೋದ್ರೆ ಆ ಮನೆಗೆ ಬಂದು ನಾವು ದಿವ್ಯತ್ರಯರ ಫೋಟೋ, ದಿವ್ಯತ್ರಯ ಫೋಟೋ ತೋರಿಸಿದ್ವಲ್ಲ, ಆ ಫೋಟೋ ಒಂದು ಪುಸ್ತಕ, ನಿಮ್ಮ ಮನೆ ಪುಸ್ತಕ ಓದೋರಿದ್ರೆ ಮಾತ್ರ ಹೇಳಿ, ಅವ್ರಿಗೆ ಮಾತ್ರ ಕೊಡ್ತೀವಿ, ಆಯ್ತಾ? ಪುಸ್ತಕ ಓದೋರಿದ್ರೆ ಸುಮ್ಮನೆ ತಗೊಂಡೋಗೆಲ್ಲ ಬಿಸಾಕಂದ್ರೆ ಕೊಡಲ್ಲ. ದಯವಿಟ್ಟು ಸುಮ್ಮನೆ ಇಸ್ಕೋಬೇಡ್ರಿ, ಫ್ರೀಯಾಗಿ ಕೊಡ್ತಾರೆ ಬಿಡ್ರಿ, ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ಯಾರು ಇಸ್ಕೋಬೇಡ್ರಿ. ಓದಂಗಿದ್ರೆ ಮಾತ್ರ, ಓದಂಗಿದ್ರೆ ಮಾತ್ರ ಬುಕ್ ಕೊಡ್ತೀವಿ, ಆಯ್ತಾ? ಫೋಟೋ ಮತ್ತೆ ಚಿಕ್ಕದಾಗಿ ಆಶ್ರಮದ ಕಡೆ ಒಂದು ಸ್ವೀಟು, ಸ್ವಾಮೀಜಿಯವ್ರ ಜಯಂತಿ ಪ್ರಯುಕ್ತ, ಆಮೇಲೆ ಬುಕ್ ಇಷ್ಟು ಕೊಡ್ತೇವೆ ನಿಮ್ಮ ಮನೆಗೆ. ನೀವೇ ಬಂದು, ನೀವು ಅಲ್ಲಿ ಮನೆಗೆ ಹಾಜರಿದ್ರೆ ಈಗ ಮುಗಿಸಿದ
ಮನೆ ಮುಂದೆ ಇರ್ಬೇಕು ನೀವು. ನಾನು ಹೇಳಿತ್ತಾನೆ ಬೆಳಿಗ್ಗೆ.
ಹಾ ನಿಮ್ಮ ಮನೆ ನಿಮ್ಮ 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 ಮನೆಯಲ್ಲಿ ಇದ್ರೆ ಆಯ್ತಾ?
ಹಾ,
ಆಮೇಲೆ ನಿಮ್ಮ ಪೇರೆಂಟ್ಸ್ಗೆ ದಿವ್ಯತ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕು, ಇವರು ಈ ತರ ಮಹಾತ್ಮರು ಇದಾರಪ್ಪ, ಆ ಇವ್ರನ್ನ ಎಲ್ಲಂದ್ರಲ್ಲೇ ಕೆಲವೆಲ್ಲ ಟೀಚರ್ಸ್ ಕೆಲವು ನಿಮ್ಮ ಪೇರೆಂಟ್ಸ್ಗಳ ಕೆಲವ್ರು ಹೆಂಗ್ ಮಾಡ್ತಾರೆ ಅಂತಂದ್ರೆ, ಏ ನಮ್ಗೆ ಆ ದೇವ್ರಾಗಲ್ಲ ಈ ದೇವ್ರಾಗಲ್ಲ, ಆ ನಾವು ಮಾರಮ್ಮನ ಅಷ್ಟೇ ಇಟ್ಕೊಂಡು, ದುರ್ಗಮ್ಮನ ಅಷ್ಟೇ ಇಟ್ಕೊಂಡು, ಆಂಜನೇಯ ಅಷ್ಟೇ ಇಟ್ಕೊಂಡು ಅವೆಲ್ಲ ಇಟ್ಕೊಳ್ರಿ, ಬರಕಾಕ್ರಿ, ಅವೆಲ್ಲ ಹೇಳ್ಬಿಡ್ರಿ, ಅವೆಲ್ಲ ಆ ಥರದ್ದು ಇಟ್ಕೊಂಡು. ಆಮೇಲೆ ಆ ದಿವ್ಯತ್ರಗೆ ಮಡಿ ಮೈಲಿಗೆ ನಾಳೆ ನಾವು ನಾವು ಕೀಳ್ ಜಾತಿಯರು, ನಾವು ಮೇಲ್ ಜಾತಿಯರು, ನಾವೆಲ್ಲ ಯಾವ್ದು ಇಟ್ಕೊಳಕ್ ಹೋಗ್ಬೇಡಿ. ಸ್ವಾಮೀಜಿ ಅವ್ರು ರಾಮಕೃಷ್ಣ ಯಾವಾಗ ಹೇಳ್ತಾರೆ, ನೀನು ಹಂದಿ ಮಾಂಸ ತಿಂದು ಸತ್ಸಂಗದಲ್ಲಿ ಭಾಗವಹಿಸಿದ್ರು ನಿನ್ಗೆ ಯಾವುದೇ ದೋಷ ಇಲ್ಲ, ನಿನ್ನ ಮನಸ್ಸು ಫಸ್ಟ್ ನೆಟ್ಟಿಗಿರ್ಬೇಕು, ಮನಸ್ಸು ಫಸ್ಟ್ ಪರಿಶುದ್ಧವಾಗಿರ್ಬೇಕು. ನೀನ್ ಮಟನ್ ತಿಂದು ಬಂದ್ ಬೇಕಾದ್ರೆ ಊದ್ಗಡ್ಡೆ ಹಚ್ಚಿದ್ರು ತಪ್ಪೇನಿಲ್ಲ, ನಿನ್ ಮನಸ್ಸು ಮೊದ್ಲು ನೆಟ್ಟಿಗಿರ್ಬೇಕು. ನಿನ್ ಮನಸ್ಸೊಳಗೆ ಗಪ್ ತುಂಬ್ಕೊಂಡು ನೀಟಾಗಿ ಸ್ನಾನ ಮಾಡಿ, ಮನೆ ಮಾಡಿ ಸ್ನಾನ ಮಾಡಿ ಬಂದು ಪೂಜೆ ಮಾಡಿದ್ರು ಏನೂ ಉಪಯೋಗ ಇಲ್ಲ, ಭಗವಂತನಿಗೆ ಅದ್ರ ಅವಶ್ಯಕತೆನೂ ಇಲ್ಲ. ಬೇಡರ ಕಣ್ಣಪ್ಪ ಅಲ್ವಾ? ಅವರೆಲ್ಲ ಎಂತೆಂತ ಮಹಾತ್ಮರು. ಹಂಗೆ ನೀವು ಯಾ ನೀವು ಏನ ನಾನು ಏನೋ ಮಡಿ ಆಗಿದೆ ಅಥವಾ ಎಲ್ಲೋ ಮಟನ್ ತಿಂದು ಚಿಕನ್ ತಿಂದು ಅವು ಯಾವ್ದು ಇಟ್ಕೋಬೇಡಿ. ಆಮೇಲೆ ನಿಮ್ಮ ಪೇರೆಂಟ್ಸ್ಗೆ ಅಷ್ಟು ಅವೇರ್ನೆಸ್ ಬರಲ್ಲ ಅಂತಂದ್ರು ನೀವಾದರೂ ಪ್ರತಿಯೊಬ್ಬರು ಮನೆಗೆ ನೀವು ಕೊಟ್ಟಿರ್ತೀವಿ ನಾವೀಗ, ನೀವು ಪ್ರತಿದಿನನೂ ಡೈಲಿ ಒಂದು ಹೂವು ಊದ್ಬತ್ತಿ ಹಚ್ಚಿದ್ದು ಕನಿಷ್ಠ ಬೇಡ, ಒಂದು ಹೂವು ಸಿಕ್ಕೇ ಸಿಗುತ್ತಾ? ಸಿಗುತ್ತಾ ಹೂವು? ಡೈಲಿ ಆ ಮೂರು ಜನ ಫೋಟೋಕ್ಕೆ ಒಂದು ಹೂವು ಇಟ್ಟು ನಮಸ್ಕಾರ ಮಾಡಿ ಶಾಲೆಗೆ ಬಂದ್ರೆ ಆಯ್ತು, ಅಷ್ಟೇ ಸಾಕು. ದೀಪ ಹಚ್ಬೇಡ್ರಿ. ದೀಪ ಅಂದ್ರೆ ಅನುಕೂಲ ಆದ್ರೆ ಹಚ್ಚಿ ಅಂತ ಹೇಳಿ, ಆಮೇಲೆ ಹಚ್ಚಲೇ ಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಅನುಕೂಲ ಆದ್ರೆ, ಅನುಕೂಲ ಇದ್ರೆ ಮಾತ್ರ ದೀಪ ಹಚ್ಚಿ ಅಥವಾ ದೇವ್ರ ಮನೆ ಇಟ್ಕೊಂಡು ಪೂಜೆ ಮಾಡಿ.